ಎಲ್ರಿಗೂ ನಮಸ್ಕಾರ. ನಾನು ಪ್ರಶಾಂತ್ ಮಯೂರ ಅಂತ.
ನಿಮ್ಮ ಹೆಸರು ಪ್ರಶಾಂತ್ ಮಯೂರ ಏನು?
ಪ್ರಶಾಂತ್ ಮಯೂರ ಸರ್, ಪ್ರಶಾಂತ್ ಮಯೂರ ಅಂತ.
ಬೈ ಬರ್ತ್ ನೇಮ್ ಅದ?
ಇಲ್ಲ ಸರ್, ಪ್ರಶಾಂತ್ ಮಯೂರ ಅನ್ನೋ ಸ್ಕ್ರೀನ್ ನೇಮ್, Screen name.
ಹೌದಾ? Mayur add ಆಗಿದೆ ಹೇಗೆ ಅಂತ?
ಯಾ ಸರ್, ಹೇಳಿದ್ನಲ್ಲ, ಸ್ಕ್ರೀನಲ್ಲೂ ಹೇಳಿದ್ದೆ, ನಾವು ಸ್ವಲ್ಪ ಅಣ್ಣವ್ರ ಫ್ಯಾನು ಅಂತ.
ಓ, ಹಂಗೆ ಲಾಸ್ಟಲ್ಲೂ ಹೇಳಿದ್ದೀರಾ?
ಹೌದು ಸರ್. ಇದು ಮೂವಿ ಸ್ಟಾರ್ಟ್ ಆಗೋದು ಕೂಡ ಅಣ್ಣವ್ರ ವಾಯ್ಸಿಂದಾನೆ, ಎಂಡ್ ಆಗೋದು ಅಣ್ಣವ್ರ ವಾಯ್ಸಿಂದಾನೆ. ಸೊ ಆ್ಯಂಡ್ ಇದು ಸರ್, ನಿಮ್ಗೆ ಹೇಗೆ ಅನ್ನಿಸ್ತು ಏನು ಅಂತ ಒಂದ್ಸಲ ನೀವು ಚಪ್ಪಾಳೆ ನೋಡೋದಕ್ಕೆ ಗೊತ್ತಾಯಿತು, ಖುಷಿ ಆಗಿತ್ತು. ನನಗಂತೂ ತುಂಬ ಖುಷಿ ಆಯಿತು. ಆ್ಯಕ್ಚುಲಿ ಇದಕ್ಕೆಲ್ಲ ಸಪೋರ್ಟ್ ತುಂಬ ಜನ ಸಪೋರ್ಟ್ ಮಾಡಿದ್ದಾರೆ, ನಮ್ಮ ಟೆಕ್ನಿಷಿಯನ್ಸ್ ಆಗಿರ್ಬೋದು ಆ್ಯಂಡ್ ಸಿ ಆ್ಯಕ್ಟಿಂಗ್ ವೈಸ್ ಅದೆಲ್ಲ ನೀವೇ ಹೇಳಬೇಕು. ಆ್ಯಂಡ್ ಪ್ರೊಡ್ಯೂಸರ್ಸ್ ಅಂತ ಹೇಳಿದ್ರೆ ಇಲ್ಲಿ ಬಂದಿದ್ದಾರೆ, ನನ್ನ ಪ್ರೊಡ್ಯೂಸರ್ಸ್ ಎಲ್ಲ ಇಲ್ಲೇ ಇದ್ದಾರೆ, ನಾವು ಒಬ್ಬನೇ ಅಂತಲ್ಲ, ಮಧುಚಂದ್ರ, ವನಿತಾ, ರಘುಪ್ರಸಾದ್, ಶಿವಕುಮಾರ್, ರಾಜೇಶ್ ಎಲ್ಲ ತುಂಬ ಜನ ಬಂದಿದ್ದಾರೆ, ಇಲ್ಲೇ ಇದ್ದಾರೆ ಎಲ್ಲರೂ ಪ್ರೊಡ್ಯೂಸರ್ಸು. ಸೊ ಎಲ್ಲರೂ ಸೇರಿ ಮಾಡಿರುವಂಥ ಚಿತ್ರ ಸರ್ ಇದು. ಹೇಳಬೇಕಂದ್ರೆ ಮಯೂರ ಟಾಕೀಸ್ ವತಿಯಿಂದ ಇದೊಂದು ಇದು ಎರಡನೇ ಚಿತ್ರ. ಫಸ್ಟ್ ಒಂದು ಮೀ ಆ್ಯಂಡ್ the parcel ಅಂತ ಒಂದು ಶಾರ್ಟ್ ಫಿಲ್ಮ್ ಮಾಡಿದ್ದೆ. ಅದಾದಮೇಲೆ ತೆಲುಗಲ್ಲಿ ಆಫರ್ ಬಂದಿತ್ತು, ಅದು ಒಂದೆರಡು ಮೂವಿ ಮಾಡಿ ನಿಂತೋಯ್ತು. ನಿಂತು ಹೋಗಾದ್ಮೇಲೆ ಇದು ಮಾಡಿದ್ದು. Journey is going on in this film industry. So ಒಂದು ಒಳ್ಳೆ ಪ್ರಯತ್ನ ಮಾಡಬೇಕು ಅಂತ, ಒಂದು ಹೊಸದಾಗಿ ಏನಾದರೂ ಪ್ರಯತ್ನ ಮಾಡಬೇಕು ಅಂತ ಒಂದು ಡಿಸಿಷನ್ ಮಾಡಿದ್ದಂಥದ್ದು. ಆ್ಯಂಡ್ ಕಂಪ್ಲೀಟ್ ಸಿಂಗ್ ಸೌಂಡಲ್ಲಿ ಮಾಡಿರುವಂಥ ಮೂವಿ ನೀವು ಕೇಳಿಸ್ಕೊಂಡಿರ್ಬೋದು, ನಿಮಗೆ ಸೌಂಡ್ ಹೆಂಗೆ ಅನಿಸ್ತು ಏನು ಅಂತ. ಕೆಲವರು ಹೇಳ್ತಾ ಇದ್ರು ಮ್ಯೂಸಿಕ್ ಎಲ್ಲ ಚೆನ್ನಾಗಿದೆ ಅಂತ. ರಿಶಾನ್ ಆದಿತ್ಯ ಅಂತ, he did a very good job. ತುಂಬ ಒಳ್ಳೆ ಕೆಲಸ ಮಾಡಿದ್ದಾರೆ ಮ್ಯೂಸಿಕ್ ಡೈರೆಕ್ಟರ್ ರಿಶಾನ್ ಆದಿತ್ಯ ಅಂತ. ಆ್ಯಂಡ್ ಎಡಿಟರ್ ಬಂದು ಉಜ್ವಲ್ ಗೌಡ ಅಂತ, ಉಜ್ವಲ್ ಗೌಡ ಅವ್ರು ಮಾಡಿದ್ದಾರೆ. And next very important thing, ನಿಮಗೆ ಮೂವಿ ನೋಡಿದಾಗೆಲ್ಲ ಅನ್ಸೋದು ಲೈಟಿಂಗ್ ಪ್ಯಾಟರ್ನ್ಸ್ ಆಗಿರ್ಬೋದು, ಏನೇ ಆಗಿರ್ಬೋದು, ನಮ್ಮ ಪಾಂಡ್ಯನ್ ಸರ್, ಪಾಂಡ್ಯನ್ ಕುಪ್ಪನ್ ಸರ್, ಅವರು ನನ್ನ ಫಸ್ಟ್ ಜರ್ನಿಯಿಂದನೂ ಇದ್ದಾರೆ. ಫಸ್ಟ್ ಏಳು ವರ್ಷದಿಂದ ನಾನು ಮೂವಿ ಮಾಡಿದಾಗಲೂ ಅವರು ನನಗೆ ಕ್ಯಾಮ್ರಾಮನ್, ಈಗಲೂ ಅವರೇ ಕ್ಯಾಮ್ರಾಮನ್ ನನಗೆ. ಸೊ ಒಂದು ಒಳ್ಳೆ ಬಾಂಡಿಂಗ್ ಇರೋದ್ರಿಂದ ಒಂದು ಒಳ್ಳೆ ಚಿತ್ರ ಬಂತು ಅಂತ ನನಗೆ ಅನ್ನಿಸ್ತಾ ಇದೆ. ನಿಮಗೆಲ್ಲ ಖುಷಿ ಆಗಿದೆ ಅಂತ ನನಗೂ ಅನ್ನಿಸ್ತಾ ಇದೆ. Let see. So any sir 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 thirty three minutes ಇದೆ, ಮೂವತ್ತ್ಮೂರು ನಿಮಿಷ ಇದೆ ಸರ್.
ಇದು duration duration ಎಷ್ಟು? ಫೀಚರ್ ಫಿಲಿಮ್ ಏನು ಬರುತ್ತೆ ಅದು?
ಸರ್, ಫೀಚರ್ ಫಿಲ್ಮ್ಗೂ ಶಾರ್ಟ್ ಫಿಲ್ಮ್ಗೂ ಸ್ವಲ್ಪ ಲೈಟಾಗಿ ಒಂದು ಸ್ವಲ್ಪ ಡಿಫ್ರೆನ್ಸ್ ಇರುತ್ತೆ ಅನ್ನಿಸ್ತು. ಆ್ಯಂಡ್ ಫೀಚರ್ ಫಿಲ್ಮ್ ನಾನು ಮಾಡಿದ್ರೆ ನೋಡ್ತೀರ ಅಂತ ನನಗೆ ಗ್ಯಾರಂಟಿ ಇಲ್ಲ, ಟು ಬಿ ಫ್ರ್ಯಾಂಕ್.
ಐದು ವರ್ಷ ಜರ್ನಿ ಅಂತೀರಾ?
ನಿಜ ಸರ್. ಸೊ ನಮಗೇನಂದರೆ, ನಾನು ಹೇಳಿದ್ನಲ್ಲ ಸರ್, ಆಲ್ರೆಡಿ ಎರಡು ಮೂವಿ ನಿಂತೋಗಿದೆ, ಅದಕ್ಕಿಂತ ಮುಂಚೆ ಒಂದು ಶಾರ್ಟ್ ಫಿಲ್ಮ್ ಮಾಡಿದ್ದೆ. ಇದೆಲ್ಲ ಎಕ್ಸ್ಪೀರಿಯನ್ಸಲ್ಲಿ ನಮಗಿದ್ದಿದ್ದ ಬಡ್ಜೆಟ್ ಲಿಮಿಟ್ಸಲ್ಲಿ ನಾವು ಏನು ಕೊಡ್ಬೋದು, ಏನು ನೋಡಿಸ್ಬೋದು ಅಂತ ನನಗೆ ಬೇರೆ ಒಂದು ಆಪ್ಷನ್ ಕಾಣಿಸ್ಲಿಲ್ಲ. ನಮ್ಗೆ ಇದ್ದಿದ್ದ ಬಡ್ಜೆಟು ಸರಿ, ಇದು ಕ್ರಾಸ್ ಮಾಡಿ ನಾನು ಏನೂ ಮಾಡೋಕ್ಕಾಗಲ್ಲ, ಈ ಬಡ್ಜೆಟಲ್ಲಿ ನಾನು ಮೂವಿ ಅಂತೂ ಮಾಡೋಕ್ಕಾಗಲ್ಲ, what else ಏನು ಮಾಡ್ಬೋದು ಅಂತ ಕೇಳಿದಾಗ ನನ್ನ ಫ್ರೆಂಡ್ ಸರ್ಕಲ್ ಹತ್ರ ಎಲ್ಲ ಮಾತಾಡಿ ನನ್ನ ಕಡೆಯಿಂದ ಎಷ್ಟಾಗುತ್ತೆ. ಆ್ಯಂಡ್ ಮೈನ್ ಥಿಂಗ್ ಗಣೇಶ್ ರಾಜು ಅಂತ ಅವರು ಬಂದಿಲ್ಲ ಇಲ್ಲಿ, ಮೈನ್ ಪ್ರೊಡ್ಯೂಸರ್ ಅವರು ಕೂಡ. ನಾನು ಏನು ಮಾಡ್ಬೋದು ಅಂತ ಅಂದ್ಕೊಂಡಾಗ ಇದೊಂದು ಐಡಿಯಾ ಬಂತು, ಸಿಂಗ್ ಸೌಂಡಲ್ಲಿ ಇನ್ನೂ ಶಾರ್ಟ್ ಫಿಲ್ಮು ಸ್ವಲ್ಪ ದೊಡ್ಡದಾಗೆ ಮಾಡ ಅಂತ ಪ್ಲ್ಯಾನ್ ಮಾಡ್ಕೊಂಡ್ವಿ.
ಮೇಡಮ್ ಅವ್ರು ಹೇಳ್ತಾ ಇದ್ರು, ನಾನು ಇನ್ನೂ ಯಾವುದೋ ಶಾರ್ಟ್ ಫಿಲ್ಮ್ಗೆ ಆ್ಯಂಕರಾಗಿ ಹೋಗಿರಲಿಲ್ಲ ಅಂತ ಹೇಳ್ತಾ ಇದ್ರು. ಯಾ, ಸೊ ಒಂದ್ಸಲ ಮಾಡೋಣ, ಒಂದ್ಸಲ ಟ್ರೈ ಮಾಡಿ ನೋಡೋಣ ಹೇಗಾಗುತ್ತೆ ಏನು ಅಂತ. ಆ್ಯಂಡ್ ಸ್ವಲ್ಪ ಖರ್ಚು ಸ್ವಲ್ಪ ಜಾಸ್ತಿ ನೋಡ್ಕೊಂಡು ಮಾಡ್ಕೊಂಡು ನಮ್ಮ ಬಡ್ಜೆಟ್ ಏನಿತ್ತು ಅದರೊಳಗಡೆ ಮೂವಿ ಅಂತೂ ಮಾಡೋಕ್ಕಾಗಲ್ಲ, ಒಂದು ಶಾರ್ಟ್ ಫಿಲ್ಮ್ ಮಾಡಿ ಕೊಡೋಣ ಅಂತ ಕೊಟ್ಟಿದ್ದೀನಿ ಸರ್. ಆ್ಯಂಡ್ ಮೋರ್ ಓವರ್ ಇದನ್ನು ನಾನು ಹೇಗೆ ಹೆಂಗೆ ಕೊಡಬೇಕು ಏನೋ ನನಗೂ ಗೊತ್ತಿಲ್ಲ, ಜನಗಳಿಗೆ ಹೇಗೆ ತಲುಪಿಸ್ಬೇಕು ಅಂತ ನನಗೂ ಗೊತ್ತಿಲ್ಲ.
ಅಲ್ಲ, ಇದು ರೆವಿನ್ಯೂ ಜನರೇಟ್ ಅಲ್ಲ, ರೆವಿನ್ಯೂ ಜನರೇಟ್ ಮಾಡೋಕೆ ಬೇರೆ ಏನು ಆಪ್ಷನ್ಸ್
ಸೊ ಅದಕ್ಕೋಸ್ಕರ ನಿಮಗೆ ಇದು ಮಾಡ್ತಾ ಇದ್ದೀನಿ ಸರ್. ಸರ್, ನನಗೆ ಬೇರೆ ಏನೋ ಆಪ್ಷನ್ಸ್ ಅಂತ ಗೊತ್ತಾಗಲಿಲ್ಲ ಸರ್. ಒಂದು ಏನಂದರೆ, ಈಗ ಸರ್ ನಂದು ಯೂಟ್ಯೂಬ್ ಚಾನಲ್ ಇದೆ, ನಂದು ಯೂಟ್ಯೂಬ್ ಚಾನಲ್ ಇದೆ. ಅಫ್ಕೋರ್ಸ್ ಅಲ್ಲೂ ನಿಮ್ಗೆ ಸಬ್ಸ್ಕ್ರೈಬರ್ಸು ಮತ್ತು ಎಲ್ಲ ಕೌಂಟ್ ಆಗುತ್ತೆ ಮೋ ಮೋಸ್ಟ್ ಆಫ್ the thing.
ಕೌಂಟ್ ಆಗುತ್ತೆ.
ಇಲ್ಲಿ ಏನಂದರೆ ನಾನು ಅದಕ್ಕೆ ಒಂದು ಕಾನ್ಸೆಪ್ಟ್ ಇಟ್ಕೊಂಡ್ಬಂದಿದ್ದು ಲಾಸ್ಟ್ ಮೂಮೆಂಟಲ್ಲಿ. ನಾನು ಏನು ಅಂದ್ಕೊಂಡ್ರೆ ಟ್ವೆಂಟಿ ರುಪೀಸ್. ಈಗ ನೀವು ಯಾವ್ದಾದ್ರು ಒಂದು ಮೂವಿ ನೋಡೋಕೆ ಹೋದಾಗ ನೀವು ಫಸ್ಟು ಟಿಕೆಟ್ ಕೊಟ್ಟು ನೋಡ್ತೀರಾ, ಇಷ್ಟ ಆದರೆ, ಇಷ್ಟ ಆಗದೇ ಇದ್ದರೂ ಒಂದ್ಸಲ ದುಡ್ಡು ಕೊಟ್ಟು ನೋಡ್ತೀರಾ. ಇಲ್ಲಿ ನಾನು ನಿಮ್ಗೆ ಇಷ್ಟ ಆದರೆ ಒಂದು ಇಪ್ಪತ್ತು ರೂಪಾಯಿ ಜಸ್ಟ್ ಲೈಕ್ ಏನೋ ಟೋಕನ್ ಆಫ್ ಅಪ್ರಿಸಿಯೇಷನ್ ಅಂತ ಹೇಳಿ, if you interest, if you really like it, ನಿಮ್ಗೆ ನಿಜವಾಗ್ಲೂ ಇಷ್ಟ ಆಯಿತು ಅಂದರೆ ಕೊಡ್ಬೋದು. ಆ್ಯಂಡ್ ಇಲ್ಲ ಆ್ಯಕ್ಟಿಂಗ್ ಇಷ್ಟ ಆಗಿರ್ಬೋದು, ಇಲ್ಲ ಸಿನಿಮಾಟೋಗ್ರಫಿ ಇಷ್ಟ ಆಗಿರ್ಬೋದು, ಇಲ್ಲ ಮ್ಯೂಸಿಕ್ ಇಷ್ಟ ಆಗಿರ್ಬೋದು, ಏನೋ ಒಂದು ಹೊಗಳ್ತಾ ಇರೋ ಥರ ಒಂದು ಇಪ್ಪತ್ತು ರೂಪಾಯಿ ಅದು ಕೊಟ್ಟರೆ ನಮಗೂ ಹೆಲ್ಪ್ ಆಗುತ್ತೆ. ಆ್ಯಂಡ್ ಇನ್ನೊಂದೇನೆಂದರೆ, ಇದೇನಾದ್ರು ಸಕ್ಸಸ್ ಆದರೆ ಮುಂದೆ ನಂತರ ನೂರು ಜನ ಬರ್ತಾರೆ, ಶಾರ್ಟ್ ಫಿಲ್ಮ್ ಏನೋ ಇದೆ ಅಂತ. ಇದು ಫೇಲ್ ಆಯಿತು ಅಂದರೆ ಅವ್ನು ಆಲ್ರೆಡಿ ಮಾಡಿಬಿಟ್ಟಿದ್ದಾನೆ, ಇನ್ನು ಬೇಡ ಅಂತ ಸುಮ್ಮನೆ ಆಗ್ತಾರೆ, ದುಡ್ಡು ಸೇವ್ ಮಾಡ್ಕೋತಾರೆ. <laughs> So this is the thing.
ಇಲ್ಲ, ದುಡ್ಡು ಕೇಳೋದು ಇನ್ನೂ old concept ಅದು.
Yes sir, yes sir.
ಇದಕ್ಕೂ ಮುಂದೆ ಮಾಡಿದ್ದಾರೆ.
ಅಂದರೆ ಅದನ್ನೇ ಮಾರ್ಕೆಟಿಂಗ್ ಮಾಡೋದು ನ್ಯೂ ಕಾನ್ಸೆಪ್ಟು ಸರ್.
ಅಲ್ಲ, ಇದನ್ನೇ ಮಾರ್ಕೆಟಿಂಗ್ ಮಾಡಿದ್ದಾರೆ ಆಲ್ರೆಡಿ.
ದುಡ್ಡು ಅನ್ನೋದು ಯಾ ಮಾಡಿದರೆ ಗೊತ್ತಿಲ್ಲ ಸರ್. ನಂದು ದಯವಿಟ್ಟು ಮಾರ್ಕೆಟಿಂಗ್ ಮಾಡಿ ಪ್ಲೀಸ್ ಅಂತ ನಾನು ಕೇಳ್ಕೊತೀನಿ sir.
ಮಾಡಿದ್ದಾರೆ ಆಲ್ರೆಡಿ.
Producer ರೆಡಿಯಾಗಿ ನೋಡಿ ರೆಡಿ ಆದರೆ ಕಾನ್ಸೆಪ್ಟ್ ರೆಡಿ ಎಲ್ಲ.
Yes sir, it's absolutely yes sir. ನನ್ನ ಹತ್ರ ಕಾನ್ಸೆಪ್ಟ್ಸ್ ರೆಡಿ ಇದೆ ಸರ್, ಕಾನ್ಸೆಪ್ಟ್ಸ್ ಕೂಡ ರೆಡಿ ಇದೆ. ನಾವು ಆಲ್ರೆಡಿ ಸರಿ ಸರ್
ಯಾರಿಗಾರು ಪಿಚ್ ಮಾಡಿದ್ದೀರಾ ಇದನ್ನ? ಅದು ಯಾರಿಗಾರು ಪಿಚ್ ಮಾಡಿದ್ದೀರಾ ಪ್ರೊಡ್ಯೂಸರ್ಸ್ ಇದನ್ನ?
ಸರ್ ಕೆಲವೊಬ್ಬರಿಗೆ ಪಿಚ್ ಮಾಡಿದ್ದೀನಿ ಸರ್. ಅಂದರೆ ಈ ಒಂದೂವರೆ ವರ್ಷದಿಂದ ಅಂತೂ ನಾನು ಫೀಚರ್ ಫಿಲ್ಮ್ಸ್ ಬಗ್ಗೆ ನಾನು ಗಮನ ಕೊಟ್ಟಿಲ್ಲ. ನನ್ನ ಸ್ಕ್ರಿಪ್ಟ್ಸ್ ಎಲ್ಲ ಆಗಿದೆ, ಆಲ್ಮೋಸ್ಟ್ ಒಂದು ತ್ರೀ ಟು ಫೋರ್ ಸ್ಕ್ರಿಪ್ಟ್ಸ್ ಆಗಿದೆ. ನಿಮ್ಮ ಕಡೆಯಿಂದ ನಾನು ಇಷ್ಟೇ ನಾನು ಹೇಳ್ಕೊಳ್ಳೋದು, ಅಟ್ಲೀಸ್ಟ್ ಯಾವ್ದಾದ್ರು ಒಂದು ಇಬ್ಬರು ಮೂರು ಜನ ಪ್ರೊಡ್ಯೂಸರ್ಸ್ಗೆ ಹೋದ್ರು we will be happy. At least ನಮ್ಮ ಮ್ಯೂಸಿಕ್ ಡೈರೆಕ್ಟರ್ಗೆ ಒಂದು ಚಾನ್ಸ್ ಸಿಕ್ಕಿದ್ರು ನಾನು ಖುಷಿ ಆಗ್ತೀನಿ. ಇಲ್ಲ ನಮ್ಮ ಕ್ಯಾಮ್ರಾಮನ್ಗೆ ಸಿಕ್ಕರು ನನಗೆ ಒಂಥರ ಖುಷಿನೇ. ಯಾರಾದರೂ ಒಬ್ರಿಗೆ ಸಿಕ್ಕಿ ಹೀರೋ ಹೆಂಗೋ ಚಾನ್ಸ್ ಬಂತು ಅಂದರೆ ಒಂಥರ ಹೇಳ್ತಾರೆ, ಸರ್ ಚಾನ್ಸ್ ಸಿಕ್ತು ಅಂತ. Be so happy for that. ನನಗೂ ಖುಷಿ ಆಗುತ್ತೆ, ನನಗೂ ಚಾನ್ಸ್ ಸಿಕ್ಕರೆ ಇನ್ನೂ ಡಬಲ್ ಖುಷಿ ಆಗ್ತೀನಿ ನಾನು. <laughs> ಸೊ ಅಫ್ಕೋರ್ಸ್ ಇದನ್ನು ರೆವೆನ್ಯೂ ಜನರೇಟ್ ಮಾಡಬೇಕು ಅಂತ ಅನ್ಕೊಂಡಿದ್ದೀನಿ. ನಿಮ್ಮ ಕಡೆಯಿಂದ ಯಾವ್ದಾದ್ರು ಪ್ರೊಡ್ಯೂಸರ್ಸ್ಗೆ ಹೋದರೆ I be very happy, ತುಂಬ ಖುಷಿ ಆಗುತ್ತೆ sir.
ಇದು ಪೋಸ್ಟರ್ ಯಾರು ಮಾಡಿದ್ದು? Poster design
Sir poster design ಬಂದುಬಿಟ್ಟು ಇಲ್ಲೇ ನಂದು ನಾಚು ಅಂತ ಒಂದು ಮಾಡಿದ್ದಾರೆ, ನಂದು ಅಂತ ಒಬ್ಬರು, ಆಮೇಲೆ ಪ್ರಮೋದ್ ಅಂತ ಒಬ್ಬರು ಮಾಡಿದ್ದಾರೆ sir.
ಚೆನ್ನಾಗಿದೆ.
Yeah, thank you sir. So complete ಏನಂದರೆ ನಾವು ಫಸ್ಟು ಇದು ಕಲರ್ ಪ್ಯಾಲೆಟ್ಸಿಂದ ಹಿಡಿದು ನೀವು ಏನಾದರೂ ಪ್ರತಿಯೊಂದು ವರ್ಕೌಟ್ ಮಾಡಿನೇ ಮಾಡಿದ್ದು, ಯಾವುದು ಸುಮ್ಮನೆ ಇದ್ರಾಗ ಹೋಗಲಿಲ್ಲ. ಸೊ
ಎಷ್ಟು ದಿನ ಶೂಟ್ ಮಾಡಿದ್ರಿ?
ಸರ್ ಆಲ್ಮೋಸ್ಟ್ ನಿಮಗೆ ಒಂದು four to five six five six five six days sir. Call sheet ಲೆಕ್ಕ ತಗೊಂಡ್ರೆ some around eight to nine ಆಗುತ್ತೆ, ಏಯ್ಟ್ ಟು ನೈನ್ ಡೇಸ್ ಆಗುತ್ತೆ sir. Eight to nine call sheets ಆಗುತ್ತೆ ಅಷ್ಟರಲ್ಲಿ ಶೂಟ್ ಮಾಡಿದ್ದು. ಆ್ಯಂಡ್ ನಮಗೆ ಲೊಕೇಶನ್ಸ್ ಎಲ್ಲ ಪೇಯ್ಡ್ ಲೊಕೇಶನ್ಸ್ ಸಿಕ್ಕಿದ್ರಿಂದ ಫ್ರೀ ಲೊಕೇಶನ್ ಸಿಗಲಿಲ್ಲ. ಸೊ ಅದನ್ನು ಮುಗಿಸ್ಕೊಂಡು, ಬಟ್ it ಅದು ಚೆನ್ನಾಗಿ ಬಂದಿದೆ ಸರ್, ಚೆನ್ನಾಗಿ ಬಂತು ಅಂತ ನನಗೆ ಅನ್ನಿಸ್ತಾ ಇದೆ. ಸೊ ಸರ್, ಒಂದು ಆಲ್ಮೋಸ್ಟ್ ಇದು ಸಿಂಕ್ ಸೌಂಡಲ್ಲಿ ಮಾಡಿರೋದ್ರಿಂದ ಸ್ವಲ್ಪ ಅಲ್ಲೇ ನನಗೆ ಖರ್ಚು ಜಾಸ್ತಿ ಆಯಿತು. ಆ್ಯಂಡ್ ಆಲ್ಮೋಸ್ಟ್ ಒಂದು ಫೈವ್ ಆ್ಯಂಡ್ ಹಾಫ್ ಲ್ಯಾಕ್ಸ್ವರೆಗೂ ಖರ್ಚಾಗಿದೆ, ಫೈವ್ ಟು ಫೈವ್ ಆ್ಯಂಡ್ half ಲ್ಯಾಕ್ಸ್ವರೆಗೂ ಖರ್ಚಾಗಿದೆ ಸರ್ ಇವತ್ತು. ಆ್ಯಂಡ್ ಆಲ್ಮೋಸ್ಟ್ ಎಲ್ಲ ನೀವು ನೋಡಿದಾಗೆ ನೈಟ್ ಶೂಟ್ ಸ್ವಲ್ಪ ಜಾಸ್ತಿ ಇತ್ತು. And thank you sir.
ಒಳ್ಳೆ ಕ್ವಾಲಿಟಿ ಕೊಟ್ಟಿದ್ದೀರ.
At least ಎಲ್ಲರೂ ಹೇಳಿದ್ರೆ ಅದು ನಮಗೂ ಒಂಥರ ಖುಷಿ, ಓಕೆ ನಾವು ಮಾಡಿದ್ದೀವಿ ಅಂತ. ಇದೇ ಥರ ಸಪೋರ್ಟ್ ಮಾಡಿ, ಸಪೋರ್ಟ್ ನಿಮ್ಮ ಸಪೋರ್ಟ್ ವೆರಿ ಇಂಪಾರ್ಟೆಂಟ್ ಸರ್ ನಮಗೆ.
ಸಿನಿಮಾ ಮಾಡ್ಬೋದು ಧಾರಾಳವಾಗಿ.
Sir thank you sir, thank you so much sir. ಆದಷ್ಟು ಬೇಗ ಈ ಮಾತು ಪ್ರೊಡ್ಯೂಸರ್ ಕಡೆಯಿಂದ ಬಂದರೆ ಇನ್ನೂ ತುಂಬ ಖುಷಿ ಆಗುತ್ತೆ sir. Thank you so much for your words. Thank you sir, thank you so much. ನಿಮ್ಗೆ ಏನು ಅನಿಸುತ್ತೆ ನೀವು ನಮ್ಮ ಹತ್ರ ಹೇಳಿದ್ರೆ ನಮ್ಗೆ ತುಂಬ ಖುಷಿ ಆಗುತ್ತೆ ಸರ್. ಎಸ್
ಎಲ್ಲಿನವ್ರು ನೀವು? ಬ್ಯಾಂಗ್ಳೂರ್ನವ್ರು.
ಸರ್, ನಾನು ಬೆಂಗಳೂರವನೇ ಸರ್. ನಂದು ನಾನು ಮೂವಿಯಲ್ಲಿ ಹೇಳಿದಾಗ ನನ್ನ ಊರು ಬಂದು ತೊರೆನಾಕ್ಸನ್ ಅಂತ ಹೆಸರುಘಟ್ಟದ ಹತ್ರ. ನಾನು ಬೆಂಗಳೂರವನೇ ಸರ್.
ಅವರು ತುಮಕೂರವ್ರು, ಅದಕ್ಕೆ ಕ್ರಾಸ್ ಚೆಕ್ ಮಾಡ್ತಾರೆ.
ಓಕೆ ಸರ್, ಹತ್ರನೇ.
ಹತ್ರನೇ.
ಹಾಂ, ಹತ್ರ ಸರ್.
ನೀವು ಪ್ರೊಡ್ಯೂಸರ್ನ ಪಿಚ್ ಮಾಡೋಕ್ಕೆ ಅಲ್ಲಿ ಪಿ ಆರ್ ವೆಂಕಟೇಶ್ ಅಂತ ಇರ್ತಾರೆ, ಅವ್ರನ್ನ ಇಟ್ಕೊಳ್ಳಿ.
ಯಾಕೆ ಖಂಡಿತ sir.
Pitch Balu bounce ಎಲ್ಲ ಹಾಕ್ತಾರೆ.
Yes sir, yes yes sir,
And I would like to add one thing. ಈ ಸಿನಿಮಾ, ನಮ್ಮ ಶಾರ್ಟ್ ಫಿಲ್ಮ್ ಏನಿದೆಯೋ, ಇದು ತೆಲುಗುನಲ್ಲಿ ಕೂಡ ಬರ್ತಾ ಇದೆ. ತೆಲುಗು ರೈಟ್ಸ್ ಕೂಡ ಅದನ್ನ ಪಡ್ಕೊಂಡಿದ್ದಾರೆ.
yes yes actually ಏನಂದರೆ ಇನ್ನೊಂದು ಥಿಂಗ್ ಏನಂದರೆ, ಇದನ್ನು ನಾನು ತೆಲುಗುಲು ಮಾಡಿದ್ದು, ಎರಡು ಲ್ಯಾಂಗ್ವೇಜಲ್ಲಿ ಮಾಡಿದ್ದೀನಿ. ಕನ್ನಡ ತೆಲುಗು ಎರಡೂ ಲ್ಯಾಂಗ್ವೇಜಲ್ಲಿ ಮಾಡಿರೋದು. ಅದರಲ್ಲಿ ಡಬ್ ಮಾಡಿದ್ದೀನಿ ನಾನು. ಅಲ್ಲಿ ಒಂದು ಚಾನಲ್ಗೆ ಆಲ್ರೆಡಿ ಇದು ಮಾಡಿ ಆಲ್ಮೋಸ್ಟ್ ಟ್ವೆಂಟಿ ಫಸ್ಟಿಗೆ ರಿಲೀಸ್ ಆಗ್ತಿದೆ. ಅಲ್ಲಿ ಕೂಡ ಅಲ್ಲಿ ಕೂಡ ಟ್ವೆಂಟಿ ಫಸ್ಟ್ ರಿಲೀಸ್ ಆಗ್ತಾ ಇದೆ ಸರ್. ಬೈಲಿಂಗ್ವಲ್ ಮೂವಿ ಅನ್ಬೋದು, ಇದು ಎರಡು ಲ್ಯಾಂಗ್ವೇಜಲ್ಲಿ ಬರುತ್ತೆ ಸರ್.
ಅಲ್ಲಿ rajkumar ಇರ್ತಾರ?
ಸರ್ ಎಸ್ ಸರ್, ಇರ್ತಾರೆ ಸರ್.
ಅಲ್ಲೂ rajkumar?
ಅಂದರೆ ಅದರ ಪ್ರೀ ಟೆಕ್ಸ್ಟ್ ಅಂದರೆ ಸ್ವಲ್ಪ ಹಿಂದಿನ ಸೀನ್ಸು ಕೆಲವೊಂದು ಚೇಂಜಸ್ ಇರುತ್ತೆ, ಡೈಲಾಗ್ಸ್ ಎಲ್ಲ ಚೇಂಜ್ ಇರುತ್ತೆ, ಅದಕ್ಕೆ ತಕ್ಕ ಹಾಗೆ ಕೆಲವೊಂದು ಚೇಂಜಸ್ ಮಾಡ್ಕೊಂಡಿದ್ದೀವಿ. ಯಾ ಇದು ಸರ್.
ಹೈದರಾಬಾದಲ್ಲಿ ಇರೋರೇ, ಹೈದರಾಬಾದಲ್ಲಿರೋ ಹೀರೋಗಳೇ ಹೀರೋಗಳೇ
ಸರ್
ಅಲ್ಲ.
ಅರ್ಥ ಆಗಲಿಲ್ಲ ಸರ್.
ಇಲ್ಲಿ ಇಲ್ಲಿ rajkumar ಆಗ್ತಿದ್ರಲ್ಲ, ಆ ಥರ ಏನಾದ್ರು
ಇಲ್ಲ ಅಣ್ಣವ್ರೆ,
ಸರ್, ಆಗಲೇ ನಾವು ಕನ್ನಡ ಮಾಡಿದಾಗಲೇ ಫುಲ್ ನಮ್ಮ ಪಾಕೆಟ್ ಎಲ್ಲ ಖಾಲಿ ಆಗಿಬಿಟ್ಟಿತ್ತು. ಸೊ ತೆಲುಗು ಮಾಡಿ ಅಲ್ಲಿ ಎನ್ ಟಿ ಆರ್ ಸರ್ನ ಆ್ಯಡ್ ಮಾಡೋದು ಸ್ವಲ್ಪ ಕಷ್ಟ ಅನ್ನಿಸ್ತು. ಸೊ ಆ್ಯಂಡ್ ಅಣ್ಣವರು ಅಂದರೆ ಸರ್, ಅಣ್ಣವರು ಸರ್ ಅಂದರೆ is a universal fellow.
rajkumar ಅವರೇ Indian ಫ್ರೆಂಡೇ ಅವರು.
ಅಣ್ಣವರು ಯೂನಿವರ್ಸಲ್ ಸರ್ ಅವರು.
ಅಲ್ಲ
ನಾವಿಲ್ಲಿ ಅಲ್ಲಿ ಅಭಿಮಾನಿ ಕೂಡ ಇದ್ದಾರೆ, ಅಭಿಮಾನಿಗಳು ಕೂಡ ಇದ್ದಾರಲ್ಲ ಸರ್.
ಆದರೂ ಇದ್ದಾರೆ ಅಲ್ಲಿ ಹೈದರಾಬಾದಲ್ಲಿ ಒಪ್ತಾರ
ಅಲ್ಲಲ್ಲ, ಅವ್ರು
ಸರ್
ಒಪ್ತಾರ ಹೈದರಾಬಾದ್.
ಸರ್
ಅಲ್ಲ, ಅವರೆಲ್ಲ ಒಳ್ಳೆ ಫ್ರೆಂಡ್ಸು.
ಒಪ್ತಾರೆ ಸರ್, ಒಪ್ತಾರೆ ಅಂತ ಅನ್ಸುತ್ತೆ ಸರ್, ಒಪ್ತಾರೆ ಸರ್.
ಟೂ ಹಂಡ್ರೆಡ್ ಪರ್ಸೆಂಟ್ ಹೋಗ್ತಾರೆ.
ಅದೇ ಸರ್. ಸರ್ ನಮ್ದು ಇಲ್ಲಿ ಏನು ಲ್ಯಾಂಗ್ವೇಜ್ ಅಥವಾ ಏನು ಅದೇನಿಲ್ಲ, ನಾವು ಕಲೆ ನಂಬ್ಕೊಂಡು ಬಂದಿದ್ದೀವಿ. ಸೊ ಆ ಪಾಯಿಂಟ್ ಆಫ್ ವ್ಯೂ ಇಂದ ಒಪ್ಕೊಳ್ತಾರೆ ಅಂತ ನನ್ನ ಒಂದು ಅನಿಸಿಕೆ ಸರ್. ಆ್ಯಂಡ್ ಮೋರ್ ಓವರ್ ಇನ್ನೊಂದೇನು ಅಂದರೆ ಸರ್, ಇಷ್ಟೆಲ್ಲ ಕಷ್ಟಪಟ್ಟಿದ್ದೀರಾ ಅಂದಮೇಲೆ ನೀವು ತುಂಬ, ನನಗೆ ಗೊತ್ತಿಲ್ಲ ಶಾರ್ಟ್ ಫಿಲ್ಮ್ಸ್ ನೀವು ಎಷ್ಟು ಪ್ರೆಸ್ ಮೀಟ್ ಇದು ಮಾಡಿರೋಂಥದ್ದು, ಬಟ್ ತುಂಬ ಜನ ನೀವು ಮೂವಿ ನೋಡಿ ಇವಾಗ ಶಾರ್ಟ್ ಫಿಲ್ಮ್ ನೋಡಿದಾಗ ನಿಮ್ಗೆ ಇಷ್ಟ ಅದೇ ಏನೋ ಒಂದು ಹೊಸ ಪ್ರಯತ್ನ ಪಟ್ಟಿದ್ದಾರೆ ಅಂತ. ಬೆ
ಮತ್ತೆ ಕೊಲೆ ಎರಡೂ ಇದೆ.
Yes sir, yes sir,
Jagadish sir ಇದೆ ನೆಕ್ಸ್ಟ್ ಮೇನ್ ಲೈನ್ಸ್ ನಾಳೆ ರೈಟಿಂಗ್ ಅಲ್ಲಿ. Okay, thank you,
yes sir, ತುಂಬ ಖುಷಿ ಆಯ್ತು ಸರ್, ನಿಮ್ಮ ರಿವ್ಯೂಸ್ ತುಂಬ ಖುಷಿ ಆಯಿತು sir. Thank you so much.
ಹಂಗಾಗಿ
Yes sir. So ನಿಮ್ಗೆ ಏನೋ ಒಂದು ಎಲ್ಲ ಚೆನ್ನಾಗಿದೆ ಒಂಥರ ಮಾಡಿದಿರ ಅಂದಾಗ ನಮಗೂ ಒಂದು ಸ್ವಲ್ಪ ಕಾನ್ಫಿಡೆನ್ಸ್ ಬೂಸ್ಟಪ್ ಆಗಿದೆ ಸರ್. ಹ್ಞೂ, ಎಸ್ ಸರ್, ಹೌದು. ಹ್ಞೂ ಹ್ಞೂ,
ಸಿನಿಮಾ ಅಲ್ವಾ?
Yes sir. So ಏನಂದರೆ ಅಟ್ಲೀಸ್ಟ್ ಇದು ಮಾಡಿರೋದ್ರಿಂದ ಮುಂದೆ ನಮಗೂ ಪ್ರೊಡ್ಯೂಸರ್ ಹುಡ್ಕೋದಕ್ಕೆ ಸ್ವಲ್ಪ ಈಸಿ ಆಗ್ಬೋದು.
Short film.
ಏನೇನಿದೆ ಎಲ್ಲ ಇದರಿಂದ ಪಾಸಿಬಿಲಿಟೀಸ್ ಏನೇನಿದೆ ಅಂತ ಗೊತ್ತಿಲ್ಲ, ಬಟ್ ಎಲ್ಲ ಆಗೋದು ಒಳ್ಳೇದೇ. ಯಾರಿಗೆ ಚಾನ್ಸ್ ಸಿಕ್ಕರೂ ನನಗೆ ತುಂಬ ಖುಷಿ ಆಗುತ್ತೆ. ನನಗೆ ಚಾನ್ಸ್ ಸಿಕ್ಕರೆ ಅವ್ರಿಗೂ ಬರ್ತಾರೆ ಸರ್.
ಶಾರ್ಟ್ ಫಿಲ್ಮ್ ಶಾರ್ಟ್ ಫಿಲ್ಮ್ ಮೊನ್ನೆ ಇದಿತ್ತು ನಾಗತಿಹಳ್ಳಿ ಅವ್ರದ್ದು, ಹಾಕ್ಬಿಡ್ಬೇಕಾಯ್ತು ಅಲ್ಲಿ ಪ್ರಶಸ್ತಿ
ಹಾಕ್ಬೇಕಾಯ್ತು.
ಆ ಟೈಮಲ್ಲಿ ನಂದು ನನಗೆ ಇನ್ಫಾರ್ಮೇಷನ್ ಇರಲಿಲ್ಲ ಆ್ಯಂಡ್ ಇನ್ನೊಂದು ನನಗೆ ಗೊತ್ತಿರಲಿಲ್ಲ
ಬಂದಿದ್ದು. ಹಾಂ,
ಇಲ್ಲ, ಈಗ ಒಂದು ಅದಕ್ಕೆ
ಸರ್ ಅದು.
ನನಗೆ ಹೇಳಿದ್ರೆ ಮಾಡಿಸ್ಕೊಡ್ತಿದ್ದೆ ಸರ್.
ಶಾರ್ಟ್ ಫಿಲ್ಮ್ ಫೆಸ್ಟಿವಲ್ಸ್ಗಳು ನಡೀತಾ ಇರ್ತೀವಿ,
Yes sir, yes yes,
ನೀವೇ ಪ್ರಿನ್ಸಿಪಾಲ್ರಲ್ಲಿ.
ಅದೆಲ್ಲದಕ್ಕೂ ನೀವು ಅದನ್ನ ಸಬ್ಮಿಟ್ ಮಾಡಿ, ನಿಮ್ಗೆ ಅದು ಮುಂದಕ್ಕೆ ಹೆಲ್ಪ್ ಆಗುತ್ತೆ.
sure sir, ಖಂಡಿತ ನನ್ನ ಕಡೆಯಿಂದ ಪ್ರಯತ್ನ ಪಡ್ತೇನೆ ನಾನು.
ಲೆಕ್ಚರರು.
Okay sir.
ಸದ್ಯ ಮೋಕ್ಷಣ್ಣ ಅಲ್ಲೂರ್ song ಹಾಕ್ಲಿಲ್ಲ ಅದಕ್ಕೆ.
thank you.